Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಡಿಫ್ರೆಂಟಾಗಿ ಕಬಾಬ್ ಮಾಡೋಣ ಅಂದ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಕಬಾಬ್ನ. ಸೊ ತುಂಬ ಚೆನ್ನಾಗಿರುತ್ತೆ, ನಾನು ಟ್ರೈ ಮಾಡಿದ್ದೆ. ಸೊ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಮಾಮೂಲಿಯಾಗಿ ಕಬಾಬ್ ತಿನ್ನೋದಕ್ಕಿಂತ ಇದು ಸ್ವಲ್ಪ ವೆರೈಟಿ ಆಗಿರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ನಾವೀಗ ನೋಡಿ ಬೆಳ್ಳುಳ್ಳಿ ಕಬಾಬ್ ಮಾಡೋದಕ್ಕೆ ಸೊ ನಾನಿಲ್ಲಿ ಸ್ವಲ್ಪ ಲವಂಗ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಒಂದು ಎರಡು ಮೂರು ಪೀಸು ಚಕ್ಕೆ, ಒಂದು ನಾಲ್ಕರಿಂದ ಐದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅಂದರೆ ಒಂದು ಇಡೀ ಫುಲ್ ಇದೆ, ಸ್ವಲ್ಪ ಜಾಸ್ತಿ ಬೇಕು. ಹಾಗೆ ಒಂದು ಇಡಿಯಷ್ಟು ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಹಾಗೆ ಶುಂಠಿ ಸ್ವಲ್ಪ ಒಂದೆರಡು ಇಂಚಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಇಡಿಯಷ್ಟು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಸ್ವಲ್ಪ ಜಾಸ್ತಿನೇ ಬೇಕು. ಇದನ್ನೆಲ್ಲ ನಾವು ರುಬ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ಮಾಡ್ಕೊಳ್ಳಿ, ತರಿ ತರಿ ಇದ್ದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಒಂದು ಹಾಫ್ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ, ಸ್ವಲ್ಪ ಕಬಾಬ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಸೊ ಮಕ್ಕಳು ತುಂಬ ಕೇಳ್ತಾಯಿದ್ರು ಮತ್ತು, ಸೊ ಹಾಗಾಗಿ ಮತ್ತೆ ಮಾಡೋಣ ಅಂದ್ಕೊಂಡು ತರಿಸಿದ್ದೀನಿ. ಸೊ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನೋಡಿ, ನಾನು ಇಲ್ಲಿ ಒಂದು ಸ್ವಲ್ಪ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಕೂಡ ನಾವು ಮಸಾಲೆ ಎಲ್ಲ ರುಬ್ತೀವಲ್ಲ ಅದರಲ್ಲೇ ಸೇರಿಸಿ ರುಬ್ಕೋಬೇಕು. ಇದನ್ನು ಹಾಕಿ ತುಂಬ ಚೆನ್ನಾಗಿರುತ್ತೆ. ನಮಗೆ ಏನು ಕರಿಬೇವಿಂದನೂ ತುಂಬ ಒಳ್ಳೆಯ ಉಪಯೋಗಗಳಿದೆ. ಹಾಗೆ ಬೆಳ್ಳುಳ್ಳಿ ಕೂಡ ಅದು ಕೂಡ ಒಳ್ಳೆಯದೇ. ಹಾಗೆ ಕೊತ್ತಂಬರಿ ಕರಿಬೇವು ಕೂಡ ತುಂಬ ಒಳ್ಳೆಯದು. ಸೊ ಇದನ್ನೆಲ್ಲ ಸೇರಿಸಿ ಹೆಲ್ತಿಯಾಗಿ ಒಂದು ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಳ್ಳೋಣ. ಈಗ ನಾವು ಡ್ರೈ ಪೌಡರ್ನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಕಾರ್ನ್ಫ್ಲವರು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಒಂದು ಕೆ ಜಿಗೆ ಆ ಥರ ಇದ್ದರೆ ತ್ರೀ ಟೇಬಲ್ ಸ್ಪೂನಷ್ಟು ತೆಕ್ಕೊಳ್ಳಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಮೈದಾ, ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಅದನ್ನು ಪೌಡರ್ ಮಾಡಿ ಕೂಡ ಹಾಕ್ಕೊಳ್ಳಿ, ಇಲ್ಲಾಂದರೆ ಹೀಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಗರಂ ಮಸಾಲ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಹಾಗೆ ಇದಕ್ಕೆ ಸ್ವಲ್ಪ ಒಂದು ಒನ್ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು ಆಯಿಲು. ಈಗ ನಮಗೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಈಗ ನಾವು ರುಬ್ಕೊಂಡಿರೋ ಮಸಾಲೆ ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ನನಗೇನೇ ಒಂದು ಅಡುಗೆ ಮಾಡಬೇಕು ಅಂದರೆ ಫ್ರೆಂಡ್ಸ್ ಅಷ್ಟು ಟೈಮ್ ಸಾಕಾಗಲ್ಲ. ಯಾಕೆ ಅಂದರೆ ಮಧ್ಯಾಹ್ನವರೆಗೂ ನಾನು ಡ್ಯೂಟಿ ಮಾಡಿ ಬಂದು ಏನಾದರೂ ಒಂದು ವೀಡಿಯೋ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಗುತ್ತೆ. ಟೂ ಫಾರ್ಟಿಗೆಲ್ಲ ನನ್ನ ಮಕ್ಕಳನ್ನ ಸ್ಕೂಲಿಂದ ಬಿಡ್ತಾರೆ, ನಾನು ಬರೋದೇ ಒಂದು ಗಂಟೆ ಆಗೋಗುತ್ತೆ. ಸೊ ಟೂ ಫಾರ್ಟಿಗೆಲ್ಲ ಹೋಗೋ ಅಷ್ಟರಲ್ಲಿ ನನ್ನ ಕುಕ್ಕಿಂಗ್ ವೀಡಿಯೋನೂ ಆಗಿರಬೇಕು, ಮನೆಯಲ್ಲಿ ಕೆಲಸಗಳು ಆಗಿರಬೇಕು. ಹಾಗೆ ರೆಡಿಯಾಗಿ ನನ್ನ ಮಗನ್ನ ಮತ್ತೆ ತ್ರೀ ತರ್ಟಿಗೆಲ್ಲ ರೆಮಿಡಿಯಲ್ ಕರ್ಕೊಂಡು ಹೋಗಬೇಕು. ವೀಡಿಯೋಗಳು ಏನು ಮಾಡೋದಕ್ಕೂ ಅಷ್ಟು ಟೈಮೇ ಆಗಲ್ಲ. ಮ್ಯಾಕ್ಸಿಮಮ್ಮು ಯೂಟ್ಯೂಬ್ಗೆಲ್ಲ ನಾವು ವೀಡಿಯೋ ಮಾಡಬೇಕು ಅಂದರೆ ಎರಡರಿಂದ ಮೂರು ಅವರ್ ಆಗೋಗುತ್ತೆ ಒಂದು ವೀಡಿಯೋ ಮಾಡೋ ಅಷ್ಟರಲ್ಲಿ. ಎಷ್ಟೊಂದು ಟೈಮ್ ಬೇಕು, ಬಟ್ ಅಷ್ಟು ಟೈಮ್ ಆಗ್ತಿಲ್ಲ ನನಗೆ. ಸೊ ಅದರಲ್ಲೇ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಸೊ ಸಪೋರ್ಟ್ ಮಾಡಿ ನೀವೆಲ್ಲ. ಈಗ ನಾನು ಇದಕ್ಕೆ ಸ್ವಲ್ಪ ಕರ್ಡ್ ಕೂಡ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಮಾತ್ರನೇ. ಅಂದರೆ ಈ ಚಿಕನ್ ಎಲ್ಲ ಈ ಬೇಸಿಗೆ ಟೈಮಲ್ಲೆಲ್ಲ ಹೀಟ್ ಜಾಸ್ತಿ ಆಗುತ್ತೆ. ನೀವು ಈ ಥರ ಕರ್ಡ್ ಸೇರಿಸೋದ್ರಿಂದ ಸ್ವಲ್ಪ ನಮಗೆ ಹೀಟ್ ಪ್ರಮಾಣ ಕಮ್ಮಿ ಆಗುತ್ತೆ. ಮಕ್ಕಳಿಗೆಲ್ಲ ಜಾಸ್ತಿ ಹೀಟ್ ಜಾಸ್ತಿ ಆಗಲ್ಲ, ಉಷ್ಣ ಜಾಸ್ತಿ ಆಗೋದಿಲ್ಲ. ಅದಕ್ಕೆ ಕರ್ಡ್ ಸ್ವಲ್ಪ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಲೆಮನ್ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಇದಕ್ಕೆ ಒಂದು ಎಗ್ಗು ಕೂಡ ಹಾಕೋಣ. ಒಂದು ಎಗ್ ಸಾಕು. ಇದು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಮಾಡ್ಕೊಳ್ಳಿ. ನಮ್ಮ ಮಕ್ಕಳಿಗೆ ತುಂಬ ಇಷ್ಟ ಇದು. ಸೊ ನಾನು ಬೇರೆ ಟೈಮು ಕೆಲವು ಟೈಮ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿರೋದಕ್ಕೆ ಮತ್ತೆ ಮತ್ತೆ ಮಾಡಬೇಕು ಅಂತ ಅನ್ನಿಸ್ತು. ಸೊ ನಾರ್ಮಲಾಗಿ ಮೊನ್ನೆ ಎಲ್ಲ ಕಬಾಬ್ ಮಾಡ್ಕೊಂಡಿದ್ವಿ. ಸೊ ಮಕ್ಕಳಿಗೆ ಒಂದೇ ಟೈಮ್ ಸ್ವಲ್ಪ ತಿಂದ ತಕ್ಷಣ ಏನು ಅನ್ಸ್ಬಿಡುತ್ತೆ, ನನಗೆ ಸಾಕಾಗಿಲ್ಲ, ನನಗೆ ಮತ್ತೆ ಬೇಕು ಅಂತ ಹೇಳಿ ಇದು ಮಾಡ್ತಾರೆ. ಒಂದೆರಡು ಟೈಮ್ ಆ ಥರ ಕೊಟ್ಟರೆ ಒಂದು ಸ್ವಲ್ಪ ಸ್ವಲ್ಪನಾದರೂ ಅವ್ರಿಗೆ ಇಷ್ಟ ಆಗುತ್ತೆ. ಒಂದೇ ಟೈಮ್ ಒಂದು ಪೀಸ್ ಎರಡು ಪೀಸ್ ಕೊಟ್ಟರೆ ಅವ್ರಿಗೆ ಏನಾಗ್ಬಿಡುತ್ತೆ ಅಂದರೆ ಎಲ್ಲೋ ಅಂಗಡಿಯಲ್ಲಿ ತೊಗೊಂಡು ಬಂದು ತಿಂದಿದ್ದೀವಿ ಅನ್ನೋ ಫೀಲ್ ಬರುತ್ತೆ ಮಕ್ಕಳಿಗೆ. ಸೊ ಇದು ಆಗಿದೆ. ಈಗ ಇದಕ್ಕೆ ನಾವು ಚಿಕನ್ ಸೇರಿಸ್ಕೊಳ್ಳೋಣ. ಪಟಾಪಟ್ ಅಂತ ಬೇಗ ಬೇಗ ಮಾಡ್ಕೊಂಬಿಡೋಣ. ಎಲ್ಲದನ್ನು ಈಗ ಸೇರಿಸಿ ನಾನು ರುಬ್ಬುವಾಗ ಸ್ವಲ್ಪ ನೀರನ್ನು ಸೇರಿಸಿ ರುಬ್ಬಿದೆ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಇತ್ತು ಕೊತ್ತಂಬರಿ ಪುದೀನ ಅದೆಲ್ಲ ಮಿಕ್ಸಿ ತಿರುಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಹಾಗೆ ಸ್ವಲ್ಪ ಅದಕ್ಕೆ ವಾಟರ್ನ ಸೇರಿಸಿ ರುಬ್ಬಿದೆ. ವಾಟರ್ನ ಸೇರಿಸ್ದೇ ರುಬ್ಬಬೇಕು, ಆವಾಗ ಅದು ಸ್ವಲ್ಪ ಗಟ್ಟಿ ಬರುತ್ತಲ್ವ, ಆವಾಗ ನಮಗೆ ಈ ಥರ ಎಕ್ಸ್ಟ್ರಾ ಮಿಕ್ಕೋದಿಲ್ಲ. ನೋಡಿ, ಈ ಥರ ಮಿಕ್ಕಿದೆಯಲ್ವ ನಮಗೆ ಈ ಥರ ತಿಳಿಯಲ್ಲ, ಅದು ಮಿಕ್ಕೋದಿಲ್ಲ.
ಸೊ ನಾನು ಹಾಗೆ ಹಾಕಿ ಮಾಡಿದ್ದೀನಿ, ಹಾಗಾಗಿ ಸ್ವಲ್ಪ ನೀರು ಸೇರಿಸಿದ್ದಕ್ಕೆ ಇದು ಸ್ವಲ್ಪ ತೆಳುಗಾಯಿತು ಅಂದರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲವರು ಅದು ಸೇರಿಸ್ಕೊಂಡ್ರೆ ಗಟ್ಟಿ ಆಗುತ್ತೆ. ನನಗೆ ಎಕ್ಸ್ಟ್ರಾ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾಗಿದೆ, ಆಯಿಲ್ ಇಟ್ಕೊಳ್ಳೋಣ. ಈಗ ಆಯಿಲ್ನ ಇಟ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಬಿಸಿ ಆಗ್ತಾ ಇದೆ. ನಿಮಗೆ ಟೈಮ್ ಇತ್ತು ಅಂದರೆ one hour half an hour ಎತ್ತಿಡಿ, ಫ್ರಿಜ್ಜಲ್ಲಿ ಇಟ್ಬಿಡಿ, ಇಲ್ಲಾಂದರೆ ಆಚೆ ಇಟ್ಬಿಡಿ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಹಾಫ್ ಆನ್ ಅವರ್ ಆದರೂ ಇಡಿ, ಆಚೆ ಇಟ್ಟರೆ ಒನ್ ಅವರ್ ಆದರೂ ಇಡಬೇಕು. ಆವಾಗ ಚೆನ್ನಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ. ಸೊ ನನಗೆ ಅಷ್ಟು ಟೈಮ್ ಇಲ್ಲ, ನಾನೊಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು ಹಾಗೇ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಬಿಸಿ ಆಗಲಿ. ನೋಡಿ, ಆಯಿಲ್ ಬಿಸಿ ಆಗಿದೆ ಅಂತ ಚೆಕ್ ಮಾಡಿದೆ. ಸೊ ಬಿಸಿ ಆಗಿದೆ ಸ್ವಲ್ಪ, ಈಗ ಹಾಕ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಹೆಲ್ತಿಗೆ ಕೂಡ ಒಳ್ಳೆಯದು. ಕರಿಬೇವಿನ ಸೊಪ್ಪು ಹಾಗೆ ಕೊಟ್ಟರೆ ಮಕ್ಕಳು ತಿನ್ನಲ್ಲ, ನಾವು ಕೂಡ ತಿನ್ನಲ್ಲ. ಸೊ ಈ ರೀತಿ ಹಾಕ್ಕೊಡಿ, ತಿಂತಾರೆ ಮಕ್ಕಳು ಇಷ್ಟಪಟ್ಟು. ಕಣ್ಣಿಗೂ ಬ್ರೈನ್ಗೂ ಎಲ್ಲದಕ್ಕೂ ಒಳ್ಳೆಯದು, ಹೇರ್ಗಂತೂ ತುಂಬ ಒಳ್ಳೆಯದು. ವಾರಕ್ಕೊಂದ್ಸರಿ ಹೆಲ್ತಿಯಾಗಿ ಮಾಡಿಕೊಡಿ, ಮಕ್ಳಿಗೂ ದೊಡ್ಡವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಒಂದು ಲೋಡ್ ಹಾಕಿದ್ದೀನಿ, ಹಾಗೆ ಅದು ಇದಾಗಲಿ. ಹಾಕಿದ ತಕ್ಷಣ ದಯವಿಟ್ಟು ಯಾರೂ ತಿರುಗ್ಸೋಕೆ ಹೋಗಬೇಡಿ, ಹಾಕಿದ ತಕ್ಷಣ ತಿರುಗಿಸ್ತಾ ಇದ್ದರೆ ಹಾಳಾಗುತ್ತೆ. ಸೊ ಒಂದು ಐದು ನಿಮಿಷ ಬಿಟ್ಬಿಡಿ ಹಾಗೇನೆ. ಈಗ ನಿಧಾನಕ್ಕೆ ತಿರುಗಿಸೋಣ ಹಾಗೆ. ನೋಡಿ, ನಾವು ಹಾಕಿ ಹಾಕಿದ ತಕ್ಷಣ ತಿರುಗ್ಸೋಕೆ ಹೋಗ್ಬಾರ್ದು, ಸ್ವಲ್ಪ ಬಿಟ್ಟು ಆಮೇಲೆ ತಿರುಗಿಸ್ತಾ ಹೋಗಬೇಕು. ಅವಾಗ ಮಸಾಲೆ ಎಲ್ಲ ನೀಟಾಗಿ ಹಿಡ್ಕೊಂಡಿರುತ್ತೆ. ಈ ರೀತಿ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ, ಬಟ್ ಕೇರ್ಫುಲ್. ಆಯಿಲಲ್ಲಿ ಆಯಿಲಲ್ಲಿ ಏನೇ ಜಾಗ್ರತೆ ವಹಿಸಿದ್ರು ಸ್ವಲ್ಪ ಚಟ್ಪಟ್ ಅಂದ್ರೂ ಸಿಡಿಯುತ್ತೆ. ಒದ್ದೆ ಕೈಯಲ್ಲಿ ಕೈ ವೆಟ್ ಮಾಡಿಕೊಂಡು ಮುಟ್ಟೋದು ಅದೆಲ್ಲ ಮಾಡ್ಕೋಬೇಡಿ, ಆಯಿಲಲ್ಲಿ ಹುಷಾರಾಗಿ ಮಾಡ್ಕೊಳ್ಳಿ. ಈಗ ನೋಡಿ ಇಷ್ಟಾಗಿದೆ. ಈಗ ತೆಕ್ಕೊಳ್ಳೋಣ. ತೆಗೆದು ಒಂದು ಐದು ನಿಮಿಷ ಹೀಗೆ ಬಿಟ್ಬಿಡೋಣ. ಎಷ್ಟು ನೀಟಾಗಿ ಬಂದಿದೆ ನೋಡಿ, ಕಲರ್ಫುಲ್ಲಾಗಿ. ಹಾಗೆ ನಮಗೆ ಅದು ಸ್ವಲ್ಪ ಕೂಡ ಅದು ಉಟ್ಕೊಳ್ಳಲ್ಲ, ಆ ಥರ ಇರುತ್ತೆ. ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ತೆಕ್ಕೋಬೇಕು. ಇಲ್ಲಾಂದರೆ ಎಲ್ಲ ನೋಡಿ ಈಗ ಎಲ್ಲದನ್ನು ತೆಕ್ಕೊಂಡಿದ್ದೀನಿ. ಹಾಗೆ ಐದು ನಿಮಿಷ ಬಿಟ್ಬಿಡೋಣ. ಮತ್ತು ನಾವು ಅದನ್ನು ರಿಟರ್ನ್ ಹಾಕಬೇಕು, ಆವಾಗ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಸೊ ಈಗ ಮತ್ತೆ ಹಾಕ್ಕೊಳ್ಳೋಣ. ತಣ್ಣಗಾಗಿದೆ. ಮತ್ತೆ ನಾವು ಒಂದು ರೌಂಡ್ ಹಾಕ್ಕೊಂಡ್ರೆ ಆವಾಗ ಕ್ರಿಸ್ಪಿನೆಸ್ ಬರುತ್ತೆ ನೀಟಾಗಿ. ಮನೇಲಿ ನೀವು ಕಬಾಬ್ ಮಾಡುವಾಗಲೂ ಅಷ್ಟೇ, ನೀಟಾಗಿ ಒಂದ್ಸರಿ ಬೇಯಿಸ್ಬಿಟ್ಟು ಮತ್ತೆ ತೆಗೆದು ಮತ್ತೆ ಒಂದು ಐದು ನಿಮಿಷ ತಣ್ಣಗಾಗಿಬಿಟ್ಟು ಮತ್ತೆ ಹಾಕಿ. ಆವಾಗ ಒಂದು ರೀತಿ ಕ್ರಿಸ್ಪಿನೆಸ್ ಬರುತ್ತೆ, ನಮಗೆ ಮೆತ್ತಗಿರಲ್ಲ. ನಿಮ್ಮೊಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗಳು ಸಿಗುತ್ತೆ ನಮ್ಮ ಕಡೆಯಿಂದ ನಿಮಗೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಹಾಗೆ ಎಲ್ಲರೂ ನೈಟ್ ಲೈವ್ ಇದೆ ನೈನ್ ಓ ಕ್ಲಾಕ್ಗೆ, ಪ್ಲೀಸ್ ಬಂದು ಜಾಯಿನ್ ಆಗಿ. ಫೈವ್ ಮಿನಿಟ್ಸ್ ಆದರೂ ಸಪೋರ್ಟ್ ಮಾಡಿಬಿಟ್ಟು ಹೋಗಿ. ಈಗ ಇದಾಗಿದೆ ನೋಡಿ ಯಾವ ಥರ ಬಂದಿದೆ ಅಂತ. ಈಗ ತೆಕ್ಕೊಂಬಿಡೋಣ ನಾವು. ನೋಡಿ ಯಾವ ಥರ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಸ್ವಲ್ಪ ಗಾರ್ನಿಷ್ಗಾಗಿ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಈಗ ಪ್ಲೇಟ್ಗೆ ಸರ್ವ್ ಮಾಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಾಗಿದೆ ಬೆಳ್ಳುಳ್ಳಿ ಕಬಾಬು. ನೀವು ಈ ರೀತಿ ಮಾಡ್ಕೊಂಡು ನೋಡಿ ಮನೆಯಲ್ಲಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಮಾಡ್ಕೊಳ್ಳಿ, ಈ ಟೇಸ್ಟ್ನ ಮಿಸ್ ಮಾಡ್ಕೋಬೇಡಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. Thank you for watching. ಹಾಗೆ ನೋ ತೋರಿಸ್ತೀನಿ ನಿಮಗೆ ಒಂದು ಪೀಸ್ನ ಓಪನ್ ಮಾಡಿ ಕೂಡ ಹೇ ಯಾವ ಥರ ಬೆಂದಿದೆ ಅಂತ. ಈಗ ನೋಡೋಣ ನಾವು ಯಾವ ಥರ ಬೆಂದಿದೆ ಅಂತ. ನೋಡಿ ಎಷ್ಟು ಗರಿ ಗರಿ ಸೌಂಡ್ ನೋಡಿ, ಗರಿ ಗರಿಯಾಗಿ ಯಾವ ಥರ ಬೆಂದಿದೆ ಅಂತ. ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬೆಂದಿರುತ್ತೆ ಒಳಗಡೆ ಎಲ್ಲ. ಅಂದರೆ ಕೆಲವು ಟೈಮ್ ನಾವು ಮಾಡಿದಾಗ ಕೆಲವು ಟೈಮ್ ಏನಾಗ್ಬಿಡುತ್ತೆ ಅಂದರೆ ಒಳಗಡೆ ಬ್ಲೆಡ್ ಬ್ಲೆಡ್ ಆಗೇ ಇರುತ್ತೆ, ಸರಿಯಾಗಿ ತಿನ್ನೋಕ್ಕಾಗಲ್ಲ ಅದೆಲ್ಲ. ಸೊ ನೀವು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ಒಳಗಡೆ ಕೂಡ ನೀಟಾಗಿ ಬೇಯುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಲ್ವಾ? ಲೈಕ್ ಮಾಡೋದು ಮರಿಬೇಡಿ. Thank you for watching.